ಒಂದು ಹೆಲ್ದಿ ಆಗಿರುವಂಥ ಬ್ರೇಕ್ಫಾಸ್ಟು, ಹೆಸರುಕಾಳು ಹಾಗೆ ಪಾಲಾಕ್ ಸೊಪ್ಪಿಂದ ಮಾಡಿರುವಂಥ ಒಂದು ದೋಸೆ. ಹಾಗೆ ಇದಕ್ಕೆ ಕಡಲೆಬೀಜದ ಚಟ್ನಿ, ಕಡಲೆಬೀಜ ಹಾಗೆ ತೆಂಗಿನಕಾಯಿ ಹಾಕ್ಬಿಟ್ಟು ನಾನು ಚಟ್ನಿ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ.
ಇವತ್ತು ನಾನು ಮಾಡ್ತಾ ಇದ್ದೀನಿ ಹೆಸರುಕಾಳು ಹಾಗೆ ಪಾಲಕ್ ಸೊಪ್ಪಿನ ದೋಸೆ. ತುಂಬಾ ಹೆಲ್ದಿ, ಹಾಗೆ ಮಾಡೋದು ಕೂಡ ತುಂಬಾ ಈಸಿ. ಅದಕ್ಕೆ ನಾನು ಫಸ್ಟು 1.5 ಕಪ್ಪು ಹೆಸರು ಕಾಳನ್ನ ನೆನೆಸ್ಕೊಂಡಿದ್ದೀನಿ. ಒಂದು 2 to 3 hours ಇದನ್ನು ನೆನೆಸ್ಕೊಂಡಿರೋದು. ಹಾಗೆ ಅಕ್ಕಿನ ಕೂಡ ನೆನೆಸ್ಕೊಂಡಿದ್ದೀನಿ. ಹೆಸರು ಕಾಳನ್ನು ನಾನು 1.5 ಕಪ್ ಹಾಕ್ಕೊಂಡಿರೋದು, ಹಾಗೆ ಅಕ್ಕಿನ 1 ಕಪ್ ಹಾಕ್ಕೊಂಡಿದ್ದೀನಿ. ಅಕ್ಕಿ ಕೂಡ 1-2 ಅವರ್ಸ್ ನಾನು ನೆನೆಸಿರೋದು. ಅಕ್ಕಿ ನಾನು ಒಂದು ಸೋನಾ ಮಸೂರಿ ಅಕ್ಕಿನ ತೊಗೊಂಡಿರೋದು. ನೀವು ನಾರ್ಮಲ್ ಇಡ್ಲಿ ಅಕ್ಕಿನ ಕೂಡ ತೊಗೋಬೋದು, ಅಥವಾ ಯಾವ್ದು ಅಕ್ಕಿ ನೀವು ಯೂಸ್ ಮಾಡ್ತೀರಾ ಅದನ್ನು ಕೂಡ ಯೂಸ್ ಮಾಡ್ಬೋದು.
ಹೆಸರುಕಾಳು ಒಂದೊಂದು ಸಲ ಬೇಗ ನೆನೆಯಲ್ಲ, 2-3 ಗಂಟೆಲಿ ನೆನೆಯಲ್ಲ ಅಂತ ಹೇಳಿದ್ರೆ ಅದನ್ನು ಓವರ್ ನೈಟ್ ಸೋಕ್ ಮಾಡಿ ಇಡಬಹುದು.
ಈಗ ನಾನು ಹೆಸರು ಕಾಳು ಹಾಗೆ ಅಕ್ಕಿನ ನಾನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಹೆಸರು ಕಾಳು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಇದನ್ನು ಸಪ್ರೇಟಾಗಿ ನಾನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಅಕ್ಕಿನ ಸಪ್ರೇಟಾಗಿ ಗ್ರೈಂಡ್ ಮಾಡ್ಕೋತೀನಿ. ಹೆಸರು ಕಾಳನ್ನು ನಾನು ಗ್ರೈಂಡ್ ಮಾಡ್ಕೊಂಡಿರೋದಾಗಿದೆ. ಇವಾಗ ಅಕ್ಕಿನ ಕೂಡ ನಾನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಈಗ ಅಕ್ಕಿನ ಕೂಡ ಇದರಲ್ಲಿರೋ ನೀರನ್ನು ತೆಗೆದು ನಾನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಅಕ್ಕಿನ ಗ್ರೈಂಡ್ ಮಾಡ್ಕೊಳ್ಳೋದ್ರ ಜೊತೆ ಜೊತೆಗೆ ನಾನು ಅದಕ್ಕೆ ಪಾಲಕ್ ಸೊಪ್ಪನ್ನ ಕೂಡ ಹಾಕೋತಾ ಇದ್ದೀನಿ. ಪಾಲಕ್ ಸೊಪ್ಪನ್ನ ನಾನು ಅರ್ಧ ಕಟ್ಟನ್ನು ತೊಗೊಂಡಿದ್ದೀನಿ ಇಲ್ಲಿ. ಸೊ ಇವಾಗ ಇದನ್ನು ತೊಳ್ಕೊಂಡು ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಪಾಲಕ್ ಸೊಪ್ಪನ್ನ ನಾನು ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ಹಾಗೆ ಪಾಲಕ್ ಸೊಪ್ಪು ಬೆಂದಾದಮೇಲೆ ಇದನ್ನು ನಾನು ಕೋಲ್ಡ್ ವಾಟರಲ್ಲಿ ಹಾಕ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಪಾಲಕ್ ಸೊಪ್ಪು ಇವಾಗ ನೋಡೋಕ್ಕೆ ನಿಮ್ಗೆ ಎಷ್ಟು ಗ್ರೀನ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದು ಹಾಗೆ ಆ ಕಲರ್ ಉಳ್ಕೋಬೇಕು ಅಂತ ಹೇಳಿದ್ರೆ ನಾವು ಬ್ಲಾಂಚಿಂಗ್ ಅಂತ ಮಾಡ್ತೀವಿ. ಅಂದರೆ ಪಾಲಕ್ ಸೊಪ್ಪನ್ನು ಬೇಯಿಸಿ ಆದಮೇಲೆ ನೀರಲ್ಲಿ ಕೂಲ್ ವಾಟರಲ್ಲಿ ಹಾಕಿದ್ರೆ, ಕೋಲ್ಡ್ ವಾಟರಲ್ಲಿ ಹಾಕಿದ್ರೆ ಕಲರ್ ಹಾಗೇ ಉಳ್ಕೊಳ್ಳುತ್ತೆ. ಯಾವುದೇ ವೆಜಿಟೇಬಲ್ ಇರ್ಬೋದು ಅಥವಾ ಸೊಪ್ಪಿರ್ಬೋದು, ಬೇಯಿಸಿ ಆದಮೇಲೆ ಅದನ್ನು ಕೋಲ್ಡ್ ವಾಟರಲ್ಲಿ ಹಾಕಿದ್ರೆ ಅದರ ಕಲರ್ ಹಾಗೇ ಉಳ್ಕೊಳ್ಳುತ್ತೆ ಅಂತ ಹೇಳ್ತಾರೆ.
ಈಗ ಈ ಪಾತ್ರೆಯಲ್ಲಿ ನಾನು ಕೋಲ್ಡ್ ವಾಟರ್ನ ಹಾಕೋತಾ ಇದ್ದೀನಿ. ಇಲ್ಲಾಂತ ಹೇಳಿದ್ರೆ ನಾರ್ಮಲ್ ವಾಟರ್ಗೆ ಐಸ್ ಕೂಡ ಹಾಕೋಬೋದು ನೀವು, ಬಟ್ ನಾನು ತುಂಬ ಕೋಲ್ಡ್ ಇದೆ ನೀರು, ಈ ನೀರನ್ನು ತಗೋತಾ ಇದ್ದೀನಿ. ಈಗ ಈ ಪಾಲಕ್ ಸೊಪ್ಪು ಬೆಂದಿದೆ. ಸೊ ನಾನು ಇದನ್ನು ತೆಗೀತಾ ಇದ್ದೀನಿ. ಈಗ ಈ ಬೆಂದಿರೋ ಪಾಲಕ್ ಸೊಪ್ಪನ್ನು ನಾನು ಕೋಲ್ಡ್ ವಾಟರಲ್ಲಿ ಹಾಕ್ತಾ ಇದ್ದೀನಿ. ಈಗ ಪಾಲಕ್ ಸೊಪ್ಪು ತಣ್ಣಗಾಗಿದೆ. ನಾನಿವಾಗ ಅಕ್ಕಿ ಜೊತೆ ಗ್ರೈಂಡ್ ಮಾಡೋಕ್ಕೆ ಹಾಕ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿ ಲೀವ್ಸ್ ಅಂದರೆ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೀನಿ. 3 ಹಸಿರು ಮೆಣಸಿನ್ಕಾಯಿ, 1 ಸ್ಪೂನ್ ಜೀರಿಗೆ ಹಾಕ್ತಾ ಇದ್ದೀನಿ. ಒಂದು 10 ಕಾಳಷ್ಟು ಮೆಣಸು, ಕಪ್ಪು ಮೆಣಸು, ಒಂದು ನಿಂಬೆ ಹಣ್ಣಿನ ಗಾತ್ರದ ಶುಂಠಿ, ಹಾಗೆ ಒಂದು ಚಿಕ್ಕ ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾನೀಗ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಈಗ ಹೆಸರುಕಾಳು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದರೊಳಗಡೆ ಇವಾಗ ಅಕ್ಕಿನ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಸೋಡಾನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ದೋಸೆ ಮಾಡೋಕ್ಕೆ ಎಷ್ಟು ಕನ್ಸಿಸ್ಟೆನ್ಸಿಗೆ ಬೇಕಲ್ಲ ಅಷ್ಟು ನೀರನ್ನು ಹಾಕ್ಕೊಳ್ಬೇಕು. ಉಪ್ಪು ಎಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದು ದೋಸೆ ಮಾಡೋ ಕನ್ಸಿಸ್ಟೆನ್ಸಿಗೆ ಇದೆ. ದೋಸೆ ಮಾಡೋದಕ್ಕಿಂತ ಮುಂಚೆ ನಾನು ಚಟ್ನಿ ಮಾಡ್ಕೋತಾ ಇದ್ದೀನಿ. ನಾನು ಈ ದೋಸೆಗೆ ಮಾಡ್ತಾ ಇರೋದು ಕಡಲೆ ಬೀಜ ಚಟ್ನಿ. ಕಡಲೆ ಬೀಜ ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕಿ ಚಟ್ನಿ ಮಾಡ್ತಾ ಇದ್ದೀನಿ. ಹಾಗೆ ಇದಕ್ಕೆ ಟೊಮೆಟೊ ಚಟ್ನಿನ ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ.
ಕಡಲೆ ಬೀಜದ ಚಟ್ನಿ ಮಾಡೋಕ್ಕೆ ನಾನು ಒಂದು 50 ಗ್ರಾಮಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಇದನ್ನು ಮೊದಲೇ ಹುರ್ಕೋತಾ ಇದ್ದೀನಿ, ಯಾಕಂದರೆ ಇದು ಸ್ವಲ್ಪ ತಣ್ಣ ಆಗಬೇಕು ಗ್ರೈಂಡ್ ಮಾಡೋದಕ್ಕೆ. ಅದಕ್ಕೋಸ್ಕರ ಫಸ್ಟೇ ನಾನು ಇದನ್ನು ಹುರ್ಕೋತಾ ಇದ್ದೀನಿ.
1 ಟೀ ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. 5ರಿಂದ 6 ಎಸಳು ಬೆಳ್ಳುಳ್ಳಿ, 4ರಿಂದ 5 ಹಸಿರು ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಈಗ ಈ ಕಡಲೆ ಬೀಜ ಹುರಿದಿರೋದಾಗಿದೆ. ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಒಂದು ಬೌಲಷ್ಟು ತೆಂಗಿನಕಾಯಿ ತುರಿನ ಹಾಕ್ತಾ ಇದ್ದೀನಿ. ಹಾಗೆ ಕಡಲೆ ಬೀಜ ಹುರ್ಕೊಂಡಿರೋದು ತಣ್ಣ ಆದಮೇಲೆ ಕಡಲೆ ಬೀಜ ಹಾಕ್ಕೋತಾ ಇದ್ದೀನಿ. ಈಗ ನೀರನ್ನು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಚಟ್ನಿ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ನಾನು ಒಗ್ಗರಣೆನ ಹಾಕ್ಕೋತಾ ಇದ್ದೀನಿ. ಈಗ ದೋಸೆ ಹಾಕ್ತಾ ಇದ್ದೀನಿ.
ಹಾಗೆ ಇದು ಫರ್ಮೆಂಟೇಷನ್ ಆಗಬೇಕು ಅಂತ ಏನಿಲ್ಲ, ನಾವು ಯಾವಾಗ ಇದನ್ನು ಗ್ರೈಂಡ್ ಮಾಡ್ತೀವಲ್ವ ಹಿಟ್ಟೆಲ್ಲ, ಆವಾಗಲೇ ದೋಸೆ ಮಾಡಬಹುದು.
ಇದನ್ನು ನೀವು ಮಾಡಿ ನೋಡಿ, ತುಂಬ ಹೆಲ್ದಿಯಾಗಿರುವಂಥ ಪ್ರೋಟೀನ್ ರಿಚ್ ಇರುವಂಥ ಒಂದು ದೋಸೆ, ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಗನ್ನಿಸ್ತು ಅಂತ. Subscribe to my channel. Thank you so much for watching this video.
Minchu is eating dosa. ಇವಾಗ ನಾನು ಮಾಡಿರೋ ದೋಸೆ ತಿಂತಾ ಇದ್ದಾಳೆ. And she is also liking it. ಅಲ್ಲ ಪಾಪು, ದೋಸೆ ಇಷ್ಟ ಆಯ್ತಾ ಜಾಣಮರಿಗೆ? ಚೆನ್ನಾಗಿದೆನಾ ದೋಸೆ? ಹಾಂ ಬೇಬಿ. ಆ್ಯಕ್ಚುಲಿ ಅವಳಿಗೆ ಮತ್ತು ನನಗೆ ಇಬ್ರಿಗೂ ಜ್ವರ ಬಂದಿದೆ. ಸೊ ಸ್ವಲ್ಪ ಅದು ದೋಸಾಗೂ ನಾನು ಮೆಣಸಿನ್ಕಾಯಿ ಎಲ್ಲ ಹಾಕಿದ್ದೀನಲ್ಲ, ಸ್ವಲ್ಪ ಖಾರ ಖಾರವಾಗಿದೆ, ಚೆನ್ನಾಗಿದೆ, ಚೆನ್ನಾಗಿ ಅನ್ನಿಸ್ತಾ ಇದೆ. ಸೊ ಅವಳು ದೋಸೆ ತಿಂತಾ ಇದ್ದಾಳೆ. ಪಾಪು ಬಾಯ್ ಹೇಳು, ಪಾಪು ಸೇ ಬಾಯ್. ಮಮ್ಮ ಕಂದ ಬಾಯ್ ಹೇಳು, ಸೇ ಬಾಯ್. ಬಾಯ್.